ಎಸ್ ಮೂಲಂಗಿಯನ್ನೇ ಲಂಚವಾಗಿ ನೀಡಲು ಬಂದ ರೈತ. ಮಧುಗಿರಿ ತನ್ನ ಜಮೀನಿಗೆ ರಸ್ತೆ ಮಾಡಿಕೊಡಲು ಅರ್ಜಿ ನೀಡಿ ಮನವಿ ಮಾಡಿದ್ದು ಲೋಕಾಯುಕ್ತರೇ ಸೂಚಿಸಿದರು ಕ್ಯಾರೆ ಎನ್ನದ ಕಂದಾಯ ಅಧಿಕಾರಿಗಳು ಲಂಚಕ್ಕಾಗಿ ಬೇಡಿಕೆ ಇಟ್ಟು ಜಾಡಿಸಿದ್ದಕ್ಕೆ ಆಕ್ರೋಶಗೊಂಡ ರೈತನೊಬ್ಬ ತಾನು ಬೆಳೆದ ಮೂಲಂಗಿಯನ್ನೇ ಲಂಚವಾಗಿ ನೀಡಲು ಬಂದಿರುವುದು ಚರ್ಚೆಗೆ ಗ್ರಾಸವಾಗಿದೆ. ತಾಲೂಕಿನ ದೊಡ್ಡೇರಿ ಹೋಬಳಿಯ ಜಕ್ಕೇನಹಳ್ಳಿಯ ರೈತ ಪ್ರಶಾಂತ್ ಕುಮಾರ್ ಅವರಿಗೆ ಈ ಸ್ಥಿತಿ ಬಂದಿದ್ದು, ಇಂದು ತಾಲೂಕು ಕಚೇರಿಯ ಮುಂದೆ ಮೈಕಿಡಿದು ನನಗೆ ಲಂಚ ನೀಡಲು ಹಣವಿಲ್ಲ, ಬದಲಿಗೆ ನಾನು ಬೆಳೆದ ಮೂಲಂಗಿಯನ್ನೇ ಲಂಚವಾಗಿ ನೀಡುತ್ತೇನೆ, ಬನ್ನಿ ಬನ್ನಿ ಎಂದು ಘೋಷಣೆ ಕೂಗಿದ್ದಾನೆ. ಏನಿದು ಹಿನ್ನೆಲೆ ಅಂತೀರಾ? ತಾಲೂಕಿನ ಜಕ್ಕೇನಹಳ್ಳಿಯ ರೈತನಾಗಿದ್ದು ಇವರು ಸರ್ವೆ ನಂಬರ್ ಎಂಟು ಬಾರ್ ಒಂದು ಜಮೀನಿನಲ್ಲೇ ತರಕಾರಿ ಇತರೆ ವ್ಯವಸಾಯೋತ್ಪನ್ನವನ್ನು ಬೆಳೆದು ಜೀವನ ನಡೆಸುತ್ತಾನೆ. ಆದರೆ ಈತನ ಜಮೀನಿಗೆ ರಸ್ತೆ ಇಲ್ಲದ ಕಾರಣ ರಸ್ತೆಗಾಗಿ ಎರಡು ವರ್ಷಗಳ ಹಿಂದೆ ತಾಲೂಕು ಆಡಳಿತಕ್ಕೆ ಮನವಿ ನೀಡಿದ್ದಾರೆ. ಇತ್ತ ದಾರಿ ಒತ್ತುವರಿ ಬಿಡಿಸಿಕೊಡದೆ ಅತ್ತ ಹೊಸ ದಾರಿ ಮಾಡಿಕೊಡದೆ ನನ್ನ ಮನವಿಗೂ ಕಿವಿಗೊಡದ ಅಧಿಕಾರಿಗಳ ನಡೆಗೆ ಬೇಸರ ವ್ಯಕ್ತಪಡಿಸಿ ಲೋಕಾಯುಕ್ತ ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದರು. ಇದರಿಂದ ರೈತನ ಜಮೀನಿಗೆ ಕಾನೂನುಬದ್ಧವಾಗಿ ಒಂದು ತಿಂಗಳಲ್ಲಿ ರಸ್ತೆ ನಿರ್ಮಿಸಿಕೊಡಲು ಸೂಚಿಸಿತ್ತು. ಈಗ ಎರಡು ತಿಂಗಳಾದರೂ ರಸ್ತೆ ನಿರ್ಮಾಣಕ್ಕಾಗಿ ಸ್ಥಳ ಮಂಜೂರು ಹಾಗೂ ಕಾನೂನುಬದ್ಧ ಪರಿಶೀಲನೆಗೆ ಬರದ ಕೆಲವು ಅಧಿಕಾರಿಗಳು ಹಣಕ್ಕೆ ಬೇಡಿಕೆ ಇಟ್ಟಿದ್ದು, ಹಣವಿಲ್ಲದ ರೈತ ಪ್ರಸನ್ನ ಕುಮಾರ್ ಅಧಿಕಾರಿಗಳ ಈ ನಡೆಗೆ ಬೇಸರ ವ್ಯಕ್ತಪಡಿಸಿದ್ದು, ವಿಧಿಯಿಲ್ಲದೆ ತಹಸೀಲ್ದಾರ್ ಬಳಿಯೂ ಮನವಿ ಮಾಡಿದಾಗ ರಸ್ತೆ ಮಾಡಿಕೊಡಲು ಸೂಚಿಸಿದರು. ಆದರೂ ಇಲ್ಲಿಯವರೆಗೂ ರಸ್ತೆ ನಿರ್ಮಾಣಕ್ಕೆ ಬಾರದೆ ಹಣಕ್ಕಾಗಿ ಸತಾಯಿಸುತ್ತಿದ್ದ ಕಂದಾಯ ಅಧಿಕಾರಿ ಹಾಗೂ ಶಿವನಗೆರೆ ಗ್ರಾಮ ಲೆಕ್ಕಿಗರರ ಮೇಲೆ ಇಂದು ಆಡಳಿತ ಕಚೇರಿಯ ಮುಂದೆ ಮೈಕಿಡಿದು ಲಂಚಕ್ಕೆ ನೀಡಲು ಹಣವಿಲ್ಲ, ಹಾಗಾಗಿ ಬೆಳೆದ ಮೂಲಂಗಿ ನೀಡುವುದಾಗಿ ಕೂಗಿದ್ದು ಅಧಿಕಾರಿಗಳ ವಿರುದ್ಧ ಆರೋಪಗಳ ಸುರಿಮಳೆಗೈದರು. ಜಮೀನಿಗೆ ರಸ್ತೆ ಮಾಡಿಸಿಕೊಡಲು ಲಂಚ ಕೊಡಲು ಹಣವಿಲ್ಲದೆ ನಾನು ಬೆಳೆದ ಮೂಲಂಗಿ ನೀಡಲು ನಾನು ಬಂದಿದ್ದೇನೆ, ಅದು ಸಾಲದಿದ್ದರೆ ನನ್ನ ಮನೆ ಬರೆದು ಕೊಡ್ತೀನಿ, ಇಲ್ಲ ನನಗೆ ತಹಸೀಲ್ದಾರ್ ಕೆಲಸ ಕೊಡಿ, ನನ್ನ ಆಸ್ತಿಯನ್ನೇ ಬರೆದು ಕೊಡ್ತೀನಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ ರೈತ ಪ್ರಸನ್ನ ಕುಮಾರ್, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಂದ ಜಮೀನಿಗೆ ದಾರಿ ಬಿಡಿಸಿಕೊಡುವಂತೆ ಆದೇಶ ತಂದಿದ್ದೆ. ಆಕಾಶೆಯಿಲು ರಸ್ತೆ ಇದ್ದು ನನಗೆ ರಸ್ತೆ ಮಾಡಿಸಿಕೊಡದೆ ಸತಾಯಿಸುತ್ತಿದ್ದಾರೆ. ಸಮಸ್ಯೆ ಪರಿಹಾರ ನೀಡದಿದ್ದರೆ ವಾರದಲ್ಲಿ ಇದೇ ಕಚೇರಿಯಲ್ಲಿ ನೇಣು ಹಾಕಿಕೊಳ್ಳುವುದಾಗಿ ಎಚ್ಚರಿಸಿದ್ದಾರೆ.
ಈ ಈಗ ಒಂದು ಹತ್ತು ನಿಮಿಷದಿಂದ ಮಾಡಿ.
ಬರ್ರಿ ಅಧಿಕಾರಿಗಳಿಗೆಲ್ಲ ನಾನು ಲಂಚ ಕೊಡ್ತೀನಿ, ಬರ್ರಿ ಬರ್ರಿ ಅಧಿಕಾರಿಗಳಿಗೆಲ್ಲ ಮೂಲಂಗಿ ಫ್ರೀ ಕೊಡ್ತೀನಿ, ನನ್ ಕೆಲಸ ಮಾಡ್ಕೊಡಿ, ಆಫರ್ ಐತ್ ಬರ್ರಿ ಬರ್ರಿ. ನಿಮ್ಗೆ ಕೆಲಸ ಮಾಡದೇ ಇರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಧಿಕ್ಕಾರ.
ಯಾರು ಕೇಳೋರು ಲಂಚ ನಿನ್ನ ಹತ್ರ?
ಎಲ್ಲ ಅಧಿಕಾರಿಗಳು,
ಹೆಸ್ರು ಗೊತ್ತವ್ರವು?
ದೊಡ್ಡೇರಿ ಆರ್ I ಮತ್ತೆ ಶಿವನಗೆರೆ ವಿ ಎ.
ಹೆಸ್ರೇನು ಹೆಸ್ರು ಅವ್ರದ್ದು? ಹಾಂ, ಹೆಸ್ರೇ ಹೆಸ್ರೇನು ಅವ್ರದ್ದು?
ಹಾ, ಬಂದು ಕೆಲಸ ಮಾಡೋ ಅವ್ರ ಹೆಸರು ಗೊತ್ತಿಲ್ಲ ಸರ್. ತಹಸೀಲ್ದಾರ್ ಭೇಟಿ ಮಾಡಿ ತಹಸೀಲ್ದಾರ್ ಹೇಳಿದ್ರು ಸಮೇತನ ಇಲ್ಲಿವರೆಗೂ ಬರ್ತಾ ಇಲ್ಲ. ಒಬ್ಬ ಇವನು ಯಾರೋ ಸರ್ವೇಯರ್, ತಾಲೂಕ್ ಸರ್ವೇಯರು, ಇವರು ಲೋಕಾಯುಕ್ತರೇ ಹೇಳೋಗಿದ್ದಾರೆ ಒಂದು ತಿಂಗಳಲ್ಲಿ ಮಾಡ್ಕೊಡಿ ಅಂತ. ಎರಡು ತಿಂಗಳಾಯ್ತು ಲೋಕಾಯುಕ್ತರು ಹೇಳಿ, ಇಲ್ಲಿವರೆಗೂ ಇಲ್ಲ ಜಮೀನಿಗೆ ದಾರಿ ಮಾಡ್ಕೊಡಕ್ಕೆ.
ಏನ್ ಕೆಲಸ ಕೇಳೋಗಿದ್ದು? ಮೂಲಂಗಿ ನೀನು ನೀನೇನು ಕೊಡೋದು ಮೂಲಂಗಿ?
ಲಂಚ ಕೊಡಕ್ ಬಂದಿದ್ದೀನಿ ಸರ್, ದುಡ್ಡಿಲ್ಲ ಅಂತ ಏನ್ ಮಾಡೋಣ?
ನಿನ್ನ ಹತ್ರ ಕಾಸಿಲ್ಲ.
ಇಲ್ಲ ಹೊಲ ಮನೆ ಬರ್ಕೊಡೋದ್ರು ಬರ್ಕೊಟ್ಬಿಡ್ತೀನಿ, ಅಷ್ಟಾದ್ರೂ ಮಾಡ್ಲಿ.
ಮೈಕಾಗ ಮೈಕಾಗ ಅನೌನ್ಸ್ ಮಾಡು.
ಇಲ್ಲ ಅಂದ್ರೆ ತಹಸೀಲ್ದಾರ್ ಕೆಲಸ ನನಗೆ ಕೊಡ್ಲಿ, ನಾನು ಹೊಲ ಮನೆ ಬಿಟ್ಕೊಡ್ತೀನಿ ಅವ್ರಿಗೆ. ಅಷ್ಟನ ಮಾಡ್ಲಿ, ಹಾಳಾಗೋಗ್ಲಿ.
ನಿನಗೆ ದಾರಿ ಬೇಕು.
ದಾರಿ ಬೇಕು ಅಷ್ಟೇನೆ.
ಸರ್ವೇಯರ್ ಏನಂದ್ರು?
ಸರ್ವೇಯರು ಬತ್ತೀನಿ, ನಾಳೆ ಬತ್ತೀನಿ, ನಾಳೆ ಬತ್ತೀನಿ, ಜಮಕಾಯಿಸ್ತಾವ್ ಹಿಂಗೇನೆ.
ನಿನ್ನ ಹೆಸರೇನು?
ಪ್ರಸನ್ನ ಕುಮಾರ್ ಅಂತ ಸರ್, ಜಕ್ಕೇನಹಳ್ಳಿ, ದೊಡ್ಡೇರಿ ಹೋಬಳಿ, ರೈತ ಸರ್ ನಾನು.
ರೈತ. ಸರ್ವೆ ನಂಬರು
ಸರ್ ಎಂಟು ಬಾರ್ ಒಂದು ಸರ್ವೆ ನಂಬರು ಸರ್.
ನಿಮ್ದೇನಾ ಬೇರೆಯವ್ರದ್ದು?
ಸರ್ ಅದು ಬೇ ಪಕ್ಕದ ಜಮೀನವ್ರಿಗೆ ಒತ್ತುವರಿ ಮಾಡ್ಕೊಂಡಿದ್ದ ಜಮೀನು ಬಿಡಿಸ್ಕೊಡಿ ದಾರಿ ಅಂದ್ರೆ ಬಿಡಿಸ್ಕೊಡ್ತಾ ಇಲ್ಲ ಇಲ್ಲಿವರೆಗೂ. ಸಿ ಎಂ ವರ್ಗೂ ಹೋಗಿದ್ದೀನಿ, ನಕಾಶಲ್ಲಿದೆ, ಸಿ ಎಂ ಹತ್ರ ಹೋಗಿದ್ದೀನಿ, ಕೃಷ್ಣ ಬೈರೇಗೌಡ ಹತ್ರ ಹೋಗಿದ್ದೀನಿ, ಅವ್ರ ಕಡೆಯಿಂದ ಆರ್ಡರ್ ಮಾಡಿಸಿದ್ದೀನಿ ಜಮೀನುಗಳಿಗೆ ದಾರಿ ಬಿಟ್ಕೊಡಿ ಅಂತ. ಎಲ್ಲ ಜಮೀನುಗಳಿಗೂ ದಾರಿ ಬಿಟ್ಕೊಡ್ಲಿ ಅಂತ ಆರ್ಡರ್ ಮಾಡಿಸಿದ್ದೀನಿ ನಾನು ಅವತ್ತು. ನಕಾಶೆ ಒಳಗೂ ಇದೆ, ಅದನ್ನ ಬಂದು ಬಿಡ್ಸಕ್ ದುಡ್ಡು ಬೇಕು ಇವ್ರಿಗೆ.
ಇವಾಗ ಮೂಲಂಗಿ
ದುಡ್ಡಿಲ್ಲ, ಏನ್ ಮಾಡೋದು? ಇಲ್ಲ ಒಂದು ಸೈಟ್ ಬರ್ಕೊಡು, ಹೊಲ ಬರ್ಕೊಡ್ತೀನಿ, ಒಂದಿಷ್ಟು ಮನೆ ಕಟ್ಕೊಳ್ಳಿ ಬೇಕು ಅಂದ್ರೆ.
ನಿನ್ನ ಹತ್ರ ಕೊಡಕ್ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಮೂಲಂಗಿ ಕೊಡ್ತಾ ಇದೀಯಾ?
ಹೌದು ಸರ್, ಅದಕ್ಕೇನೆ ಬಂದಿರೋದು
ಕೊಟ್ಟ ಅಧಿಕಾರಿಗಳಿಗೆ ಕೊಟ್ಟ?
ಸರ್. ಸರ್ ಒಬ್ಬ ಅಧಿಕಾರಿ ಈಚೆ ಬರ್ತಿಲ್ಲ ಸರ್. ಅಲ್ಲಿ ನಾಡ ಕಚೇರಿಗೆ ಹೋದ್ರು ಒಬ್ಬನು ಇಲ್ಲ ಅಲ್ಲಿ. ನಾಳೆ ಬಂದು ಬೀಗ ಹಾಕೋಣ ಅಂತ ಕೇಳಿದ್ದೀನಿ. ನಾಳೆ ನಾಳೆ ಬೀಗ ಹಾಕ್ಬಿಡೋಣ ಬಂದು ನಿಮ್ಮ ಆಫೀಸ್ಗೆ ಅಂತ ಹೇಳಿ ಬಂದಿದ್ದೀನಿ, ಒಬ್ಬನು ಇಲ್ಲ ಅಲ್ಲಿ ಸರ್.
ಮೈಕ್ ತಗೊಂಡ್ ಸರ್ ಅನೌನ್ಸ್ ಮಾಡು. ಮೈಕ್ನ ಕೂಗು,
ಹೌದು ಸರ್, ನಮ್ಮ ಜಮೀನಲ್ಲಿ ಬೆಳೆದಿರೋ ಸರ್. ಮೂಲಂಗಿ ಮೂಲಂಗಿ ರೆವಿನ್ಯೂ ಅಧಿಕಾರಿಗಳಿಗೆ ಲಂಚ ಕೊಡ್ತೀವಿ, ಮೂಲಂಗಿ ಬರ್ರಿ.
ಮೈಕಾಗ ಅನೌನ್ಸ್ ಮಾಡು.
ಪ್ರಸನ್ನ ಕುಮಾರ್ ಅಂದ್ಬಿಟ್ಟು ಜಕ್ಕೇನಹಳ್ಳಿ, ದೊಡ್ಡೇರಿ ಹೋಬಳಿ. ನನ್ನ ಜಮೀನಿಗೆ ದಾರಿ ಬಿಡಿಸ್ಕೊಡಿ ಅಂದ್ಬಿಟ್ಟು ಎರಡು ವರ್ಷದಿಂದ ಲೋಕಾಯುಕ್ತರಿಗೆಲ್ಲ ಅರ್ಜಿ ಹಾಕಿ ಎಲ್ಲ ಮಾಡಿ ಇದು ಮಾಡಿದ್ರು, ಇಲ್ಲಿವರೆಗೂ ದಾರಿ ಬಿಡಿಸ್ಕೊಟ್ಟಿಲ್ಲ. ಹೊಸ ದಾರಿ ಮಾಡ್ಕೊಡಿ ಅಂದ್ರೆ ಅದು ಮಾಡ್ಕೊಡ್ತಾ ಇಲ್ಲ, ಒತ್ತುವರಿ ಮಾಡಿರೋದು ಬಿಡಿಸ್ಕೊಡಿ ಅಂದ್ರೆ ಬಿಡಿಸ್ಕೊಡ್ತಾ ಇಲ್ಲ. ನಮ್ಮ ಅಧಿಕಾರಿಗಳಿಗೆ ತಹಸೀಲ್ದಾರರು ಸುಮ್ಮನೆ ನಮ್ಮ ಎದುರುಗಡೆ ಹೋಗ್ರಿ ಮಾಡ್ಕೊಡ್ರಿ ಅಂತಾರೆ. ಮನೆ ಲೋಕಾಯುಕ್ತರು ಬಂದೆ ಅವರೇ ಹೇಳಿದ್ದಾರೆ ಮಾಡ್ಕೊಡಿ ಹೋಗಿ, ಒಂದೊಂದು ತಿಂಗಳ ಟೈಮ್ ಕೊಟ್ಟೋಗಿದ್ದಾರೆ, ಎರಡು ತಿಂಗಳಾಯ್ತು, ಇಲ್ಲಿವರೆಗೆ ಯಾರೂ ಬಂದಿಲ್ಲ. ನಾನಿವತ್ತು ಅದೇ ಕೆಲಸ ಬಂದಿದ್ದೀನಿ. ಅಧಿಕಾರಿಗಳಿಗೆ ದುಡ್ಡು ಕೊಡೋಕೆ ದುಡ್ಡಿಲ್ಲ ನನ್ನ ಹತ್ರ, ಮೂಲಂಗಿ ಮಾರ್ಕೊಂಡು ಜೀವನ ಮಾಡ್ಕೊಂಬ ಮಾಡ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ಮೂಲಂಗಿನ ಲಂಚ ಕೊಡೋಕೆ ಬಂದೀನಿ ಇವತ್ತು. ನಮ್ಮ ಅಧಿಕಾರಿಗಳು ಅಂದರೆ ಆರ್ ಐ ಜಯಪ್ರಕಾಶ್ ಅಂದ್ಬಿಟ್ಟು, ನಮ್ಮ ವಿ ಎ ಬಂದ್ಬಿಟ್ಟು ಶರಣ್ ಅಂದ್ಬಿಟ್ಟು, ಇವರಿಬ್ಬರು ಬಂದು ದಿನ ಒಂದೊಂದು ಕತೆ ಕಟ್ಕೊಂಡು ದಿನ ತಳ್ತಾವ್ರೆ ಸರ್. ಅಲ್ಲಿಗೆ ನನಗೇನೋ ಮಾಡಿ ಅನುಕೂಲ ಮಾಡಿಕೊಡಿ, ಇಲ್ಲ ನೀವು ವಾರದಲ್ಲಿ ಬಂದಿಲ್ಲ ನೇಣು ಹಾಕೊಂಬಿಡ್ತೀನಿ, ಅಷ್ಟೇ ಮಾಡೋದು ನಾನು. ಇನ್ನು ಬಿಡಿ ಸರ್, ಇನ್ನು ಏನು ಮಾಡ್ಬೇಕಿಲ್ಲಿ ಜೀವನನ? ಇಲ್ಲ ಇಲ್ಲ, ತಾಲೂಕು ಆಫೀಸ್ನ ಸಾಯ್ಬೇಕು.